Hi hello, welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನಗಳ ನಂತರ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಗಿದೆ. ನಮ್ಮ ಮನೆಯವರು ಈಗ ಎದ್ದು ಹೋಟೆಲ್ ಅಂಗಡಿ ಅಂಗಡಿ ಬಾಗಿಲು ತೆಗಿಯೋಕ್ಕೆ ಅಂದ್ಬಿಟ್ಟು ಹೋದರು. ಹುಡುಗರು ಕೂಡ ಇವತ್ತು ಬೇಗ ಎದ್ದಿದ್ದಾರೆ. ಯಾಕೆ ಅಂದರೆ ನಿಮಗೆ ಮುಂದೆ ಫುಲ್ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಎಲ್ಲಿಗೆ ಅಂತ ಮುಂದೆ ವ್ಲಾಗಲ್ಲಿ ತಿಳಿಸ್ತೀನಿ. ಈಗ ಬಂದು ತಿಂಡಿಗೆ ಅಂತ ಅಂದ್ಬಿಟ್ಟು ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಟೊಮೊಟೊ, ಅದು ಒಣಮೆಣ್ಸಿನ್ಕಾಯಿ, ಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಎಲ್ಲನ ಹಾಕ್ಕೊಂಡು ಸ್ವಲ್ಪ ತರಿಯಾಗಿ ರುಬ್ಕೋಬೇಕು. ಜಾಸ್ತಿ ನುಣ್ಣಗೆ ರುಬ್ಬಾರ್ದು, ಯಾಕೆಂದರೆ ಟೇಸ್ಟ್ ಇರಲ್ಲ. ಹಾಗಾಗಿ ನೆಕ್ಸ್ಟು ಒಂದು ಕುಕ್ಕರ್ಗೆ ಟೊಮೊಟೊ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಫಸ್ಟ್ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಬೇಕಾದ್ರೆ ಪಲಾವ್ ಎಲೆ ಏನಾದರೂ ಹಾಕೋಬೋದು ನಿಮ್ಮ ಟೇಸ್ಟಿಗೆ ತಕ್ಕಂಗೆ. ನೆಕ್ಸ್ಟು ಟೊಮೊಟೊ ಮತ್ತು ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಯೆಲ್ಲೋ ಕಲರ್ ಬರೋವರೆಗೂ ಸ್ವಲ್ಪ ಸಾಲ್ಟ್ ಬೇಕಾದ್ರೆ ಹಾಕೋಬೋದು. ನೆಕ್ಸ್ಟ್ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಇತ್ತು, ಅದನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸಣ್ಣಗೆ ಹಚ್ಕೊಂಡು ವಾಶ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಯಾಕೆ ಅಂದರೆ ಹಸಿ ಸ್ಮೆಲ್ ಹೋಗೋ ತನಕನೂ ಇದನ್ನು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಇದಕ್ಕೆ ಮಸಾಲೆಯನ್ನು ರುಬ್ಕೊಂಡಿದ್ವಲ್ಲ, ಆ ಮಸಾಲೆ ಹಾಕ್ಕೊಂಡು ನಮಗೆ ಎಷ್ಟು ಅಕ್ಕಿಗೆ ಅಳತೆಗೆ ತಕ್ಕಂಗೆ ನೀರು ಹಾಕ್ಕೊಂಡು ನಾವು ಮಾಡ್ಕೋಬೇಕು. ನಾನಿಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈ ಅಕ್ಕಿಗೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಬೇಕು, ಅದರಿಂದ ಇಷ್ಟು ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಿ ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿದ್ರೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ನಮ್ಮ ಮನೆಯವರು ಕೂಡ ತಿಂಡಿಗೆ ಅಂತ ಅಂದ್ಬಿಟ್ಟು ಬಂದಿದ್ದರು, ಅವ್ರಿಗೂ ಕೂಡ ತಿಂಡಿ ಹಾಕೊಟ್ಟೆ. ನೆಕ್ಸ್ಟು ನಾವು ಎಲ್ಲ ಹೋಗಬೇಕಿತ್ತು ಅಂತಂದ್ನಲ್ಲ, ನಾನು ಹೋಗಿ ಕೆಲಸ ಮುಗಿಸ್ಕೊಂಡು ಬಂದೆ. ಅಷ್ಟರೊಳಗೆ ನಮ್ಮ ಮಗ ಕೂಡ ರೆಡಿ ಆಗ್ತಿದ್ದ. ಅಲ್ಲಿಂದ ನಾನು ಬಂದು ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಚಿ ನಾವು ಕೂಡ ರೆಡಿ ಆಗ್ತಾ ಇದ್ದೀವಿ. ನನ್ನ ಮಗ ನೋಡಿ ಈಚೆಗೆ ಬಂದಿದ್ದಾನೆ ತಲೆ ಬಾಚ್ಕೊಳ್ಳೋಕ್ಕೆ. ನೆಕ್ಸ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ರೆಡಿ ಆಗಬೇಕು. ಅಷ್ಟು ಅವರ ಹುಡು ಫಸ್ಟು ಹುಡುಗ್ರನ್ನ ರೆಡಿ ಮಾಡಿಬಿಟ್ರೆ ನಾನು ನೆಕ್ಸ್ಟು ರೆಡಿ ಆಗ್ಬೋದು ಅನ್ನೋ ಕಾರಣಕ್ಕೆ ಅವನು ರೆಡಿ ಆಗ್ತಾನೆ. ಅವನೇನು ಹಿಂಸೆ ಕೊಡಲ್ಲ, ಅವನೇ ರೆಡಿ ಮಾಡ್ಕೋತಾನೆ. ಅಷ್ಟರೊಳಗೆ ಎಲ್ಲರೂ ಕೂಡ ರೆಡಿ ಆದ್ವಿ. ಇನ್ನೇನು ಹೊರಡಬೇಕು ಅನ್ನೋ ಟೈಮಲ್ಲಿ ನೀರು ಕೂಡ ಬಂತು. ಮತ್ತು ಸ್ವಲ್ಪ ಹೊತ್ತು ನೀರೆಲ್ಲ ಹಿಡಿದ್ಬಿಟ್ಟು, ನೀರು ಕೂಡ ಖಾಲಿಯಾಗಿತ್ತಲ್ಲ, ಎಲ್ಲ ವಾರ ಮಾಡಿ ಇವತ್ತು ನೀರು ಕೂಡ ಹಿಡಿದ್ಬಿಟ್ಟು ಎಲ್ಲರೂ ಕೂಡ ಹೊರಟಿದ್ದೀವಿ. ನಾನು ಕೂಡ ರೆಡಿ ಆದೆ. ರೆಡಿ ಆಗಿಬಿಟ್ಟು ನಾನು ಮತ್ತು ನನ್ನ ನಾದಿನಿ, ನನ್ನ ಮಕ್ಕಳು ಮತ್ತು ನಮ್ಮಮ್ಮ ಎಲ್ಲರೂ ಕೂಡ ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ನೋಡಿ, ನಾವು ಹೋದ ವ್ಲಾಗಲ್ಲೂ ಕೂಡ ಹಾಕಿದ್ದೆ. ನಾವು ನಮ್ಮೂರ ಹತ್ರ ಇರೋ ಹರಟೆ ಕೊಪ್ಪಲು ಮಹದೇಶ್ವರನ ಜಾತ್ರೆಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಹದಿಮೂರು ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ತುಂಬ ಚೆನ್ನಾಗಿರುತ್ತೆ. ರಥೋತ್ಸವನೂ ಕೂಡ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಜಾತ್ರೆ ಕೂಡ.
ಆ ಮಕ್ಳಿಗೆ ತುಂಬ ಇಷ್ಟಪಡ್ತಾರಲ್ವ, ಅದರಿಂದ ಎಲ್ಲರನ್ನೂ ಕರ್ಕೊಂಡು ಬಂದಿದ್ದೀವಿ. ನಾನು, ಅಮ್ಮ ಮತ್ತು ನನ್ನ ನಾದಿನಿ. ಅವರು ನಾವು ದೇವಸ್ಥಾನದ ಹತ್ರ ಹೋದ್ವಿ. ಅವರು ಅವ್ರ ಮಗ ಇಲ್ಲೇ ಪಕ್ಕದಲ್ಲೇ ಕಾನ್ವೆಂಟ್ ಹಾಕಿದ್ದಾರೆ, ಆ ಹರಟೆ ಕೊಪ್ಪಲು ಅಂತ ಇದೆಯಲ್ಲ, ಅದರ ಪಕ್ಕದ ಕಾ ಕೊಡಗಳ್ಳಿ ಅಂತ ಇದೆ, ಅಲ್ಲಿ ಕಾನ್ವೆಂಟ್ ಸೇರಿಸಿದ್ದಾರೆ. ಅಲ್ಲಿ ಅವನ್ನ ಕರ್ಕೊಂಬರೋಕ್ಕೆ ಅಂತ ಅಂದ್ಬಿಟ್ಟು ಹೋದರು. ಅವರು ಬರೋ ಅಷ್ಟರೊಳಗೆ ನಾವು ದೇವ್ರ ದರ್ಶನ ಮಾಡಿಕೊಂಡು ಪೆಂಜನ್ ಸೇವೆ ಅಂತ ಮಾಡಬೇಕು ಇಲ್ಲಿ. ನಾನು, ಮಗಳು ಮತ್ತು ನಾನು, ನಮ್ಮಮ್ಮ ನಾಲ್ಕು ಜನನೂ ಪೆಂಜನ್ ಸೇವೆ ಮಾಡ್ಕೊ ಮಾಡಿಬಿಟ್ಟು ಫಸ್ಟು ನೆಕ್ಸ್ಟು ಮಾಡಿಬಿಟ್ಟು ಕ್ಯೂ ಅಲ್ಲಿತ್ತು. ಮತ್ತು ಆಮೇಲೆ ನೆಕ್ಸ್ಟು ಕ್ಯೂ ಅಲ್ಲಿ ಹೋಗಿ ನಾನು ಮತ್ತು ಮಗಳು ಎಲ್ಲರೂ ಕೂಡ ನಾ ಕಾಯಿ ಒಡೆಸ್ಕೊಂಡು ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ದೇವ್ರು ನೋಡೋಣ ಅಂತ ಅಂದ್ಬಿಟ್ಟು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಇವಳು ಕೂಡ ಕ್ಯೂ ಅಲ್ಲಿ ಬರ್ತಾಯಿದ್ಲು, ತುಂಬ ತೀಟೆ ಮಾಡ್ತಾಯಿದ್ಲು. ಅವಳ ಜೊತೆ ಆಡಿಕೊಂಡು ನಾವು ಹೋಗೋಷ್ಟ್ರೊಳಗೆ ಸಾಕಾಗ್ಬಿಡ್ತು. ಇಲ್ಲಿ ಪೂಜೆ ಮಾಡಿಸ್ಕೊತಾ ಇದ್ದೀವಿ. ತುಂಬ ರಶ್ ಇತ್ತು. ನಾವು ಕೂಡ ಲಾಸ್ಟು ದಿನ ಕೂಡ ಹೋಗಿದ್ವಿ. ಲಾಸ್ಟು ದಿನ ಹೋಗಿದ್ದಿದ್ದು ನಾವು, ಯಾಕೆಂದರೆ ಸ್ವಲ್ಪ ನಮಗೆ ಏನೋ ಪ್ರಾಬ್ಲಮ್ ಆಗಿದ್ದ ಕಾರಣ ಹೋಗೋಕ್ಕಾಗಿರಲಿಲ್ಲ ಜಾತ್ರೆಗೆ. ಆದ್ದರಿಂದ ಲಾಸ್ಟ್ ದಿನ ಹೋಗಿದ್ವಿ. ಮಕ್ಳಿಗೂ ಕೂಡ ರಜೆ ಹಾಕಿಸ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ತುಂಬ ರಶ್ ಇತ್ತು. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ನಾವು ಬೆಳಗ್ಗೆ ಎರಡು ಗಂಟೆಗೆ ಹೋಗಿದ್ವಿ ಅಲ್ವಾ, ಅದರಿಂದ ದೇವ್ರಿಗೆ ಅಲಂಕಾರ ಮಾಡಿರಲಿಲ್ಲ ಇನ್ನು. ನೆಕ್ಸ್ಟ್ ಸಂಜೆಗೆ ಹಾಲರ್ಬಿ ಅಂತ ಮಾಡ್ತಾರೆ, ಅದು ಅರ ಅಲಂಕಾರ ತುಂಬ ಚೆನ್ನಾಗಿರುತ್ತೆ ನೈಟು ಕೂಡ. ಅಷ್ಟರೊಳಗೆ ನನ್ನ ನಾದಿನಿ ಕೂಡ ಕರ್ಕೊಂಡು ಬಂದಳು ಅವ್ರ ಮಗನ್ನ, ಅವರು ದರ್ಶನ ಮಾಡೋಕ್ಕೆ ಅಂದ್ಬಿಟ್ಟು ಹೋದರು. ಅಷ್ಟರೊಳಗೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋಟೋ ಎಲ್ಲ ತಕ್ಕೊಂಡು, ಇದು ನಮ್ಮೂರಿನ ಹುಚ್ಚರಾಯ ಸ್ವಾಮಿ ಬಸವಪ್ಪ, ಅಲ್ಲಿಗೆ ಹೋಗಿ ಕೈ ಮುಕ್ಕೊಂಡು ಎಲ್ಲರೂ ಕೂಡ ದರ್ಶನ ಮಾಡ್ಕೊಂಡು ತುಂಬ ಚೆನ್ನಾಗಾಯಿತು ದರ್ಶನ ಕೂಡ. ನಾವು ಸ್ವಲ್ಪ ಹೊತ್ತು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ನೆಕ್ಸ್ಟ್ ಜಾತ್ರೆಲೆಲ್ಲ ಓಡಾಡೋಣ, ಮಕ್ಳಿಗೆ ಏನಾದರೂ ತಗೊಳ್ಬೇಕಲ್ವ, ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಈಗ ಎಲ್ಲರೂ ಕೂಡ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಬಂದಾಗ ಟೈಮ್ ಬಂದು ಎರಡು ಗಂಟೆ ಆಗಿತ್ತು. ನಾ ಸ್ವಲ್ಪ ಹೊತ್ತು ಅಂದರೆ ಏನಾಯಿತು ಅಂದರೆ, ನಾವು ಸ್ವಲ್ಪ ನನಗೆ ಕಣ್ಣು ಪ್ರಾಬ್ಲಮ್ ಆಗಿದ್ದ ಕಾರಣ ಬೆಳಗ್ಗೆ ಹೊತ್ತು ಹೋಗಬೇಕಿತ್ತು, ಅದಕ್ಕೆ ಬೇಗ ಬಂದುಬಿಟ್ವಿ. ನಾನು ಅವಳು ಎಲ್ಲ ತುಂಬ ಹೊತ್ತು ಓಡಾಡಿದ್ವಿ. ಮಕ್ಕಳೆಲ್ಲ ಮಾಮೂಲಿ ಆಟ ಆಡಬೇಕು ಅಂತ ಇರುತ್ತಲ್ಲ, ಅಲ್ಲಿ ಹೋಗಿದ್ರೆ ಇನ್ನೂ ಟೈಮ್ ಆಗಿರಲಿಲ್ಲ. ಅಲ್ಲಿ ಅವರು ಮಾ ತೆಗೆಯೋದು ಓಪನ್ ಮಾಡೋದು ಐದೂವರೆ ಆರು ಗಂಟೆ ಆಗುತ್ತೆ ಅಂತ ಬೇರೆ ಹೇಳ್ಬಿಟ್ರು. ಬಿಡಿ ಇನ್ನು ಹೊರಟ್ಬಿಡೋಣ ಟೈಮ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಆದರೆ ಹುಡುಗರು ಬಿಡಲೇ ಇಲ್ಲ. ಅವರು ಓಪನ್ ಮಾಡಿ ಆಟ ಆಡೋ ತನಕನೂ ವೆಯ್ಟ್ ಮಾಡಿಕೊಂಡೇ ಕೂತಿದ್ವಿ. ಇಲ್ಲಿ ಸಾಮಾನೆಲ್ಲ ಇಟ್ಟಿದ್ದರು. ಒಂದೊಂದು ಕಡೆ ಇಪ್ಪತ್ತು ರೂಪಾಯಿ ಏನು ತಗೊಂಡ್ರು ಟ್ವೆಂಟಿ ರುಪೀಸ್ ಅಂತ ಇತ್ತು. ಅಲ್ಲೆಲ್ಲ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮಗಳಿಗೆ ಏನೇನು ಬೇಕು ಸ್ವಲ್ಪ ಕ್ಲಿಪ್ಪು, ಅಪ್ಪು ಬ ಎಲ್ಲ ಏನೇನು ಬೇಕು ಅದನ್ನೆಲ್ಲ ತಗೊಂಡು ಸ್ವಲ್ಪ ಹೊತ್ತು ಇಲ್ಲಿ ವೆಯ್ಟ್ ಮಾಡಿದ್ವಿ. ಕೊನೆಗೂ ಆ ಟೈಮ್ ಬಂದೇ ಬಿಡ್ತು. ಆ ಟೈಮ್ ಬಂದು ಐದೂವರೆ ಐದು ಮುಕ್ಕಾಲು ಆಗ್ತಾ ಬಂತು. ಅಷ್ಟರೊಳಗೆ ಅವರು ನನ್ನ ಮಗ ಮತ್ತು ನನ್ನ ನಾದಿನಿ ಇಬ್ಬರು ಕೂಡ ಹೋದರು ಬ್ರೇಕ್ ಡ್ಯಾನ್ಸ್ ಆಡೋಕ್ಕೆ ಅಂತ ಅಂದ್ಬಿಟ್ಟು. ಇವರಿಬ್ಬರನ್ನು ಇಲ್ಲೇ ಇಟ್ಕೊಂಡಿದ್ದೆ. ನನ್ನ ಮಗಳು ನಾನು ಹೋಗಬೇಕು ಅಂತ ಅಂದ್ಬಿಟ್ಟು ಮುನ್ಸ್ಕೊಂಡು ನಿಂತಿದ್ಲು. ಬೇಡ ಅಂದ್ಬಿಟ್ಟು ಅವಳು ಸಮಾಧಾನ ಮಾಡಿಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವ್ರನ್ನೂ ಕೂಡ ಇನ್ನೊಂದು ಟ್ರೈನ್ ಅಂತ ಬರುತ್ತಲ್ಲ ಅದಕ್ಕೆ ಹತ್ತಿಸ್ಬಿಟ್ಟು ಇವ್ರನ್ನೂ ಕರ್ಕೊಂಡು ಬಂದ್ವಿ.
ಓಯ್ ಬಾ ನೀನ್ ಈ ಕಡೆಗೆ. ಹಾ ಏ ಬಿ ಏನಾ?
ನಾವು ಹುಡುಗರೆಲ್ಲ ಆಟ ಆಡಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಬರೋಷ್ಟರೊಳಗೆ ಟೈಮ್ ಬಂದು ಏಳು ಗಂಟೆ ಆಗ್ತು. ನಾನು ಮಮ್ಮಿ ಒಂದು ಗಾಡೀಲಿ ಬಂದ್ವಿ, ನಾದಿನಿ ಮತ್ತು ಹುಡುಗರು ಒಂದು ಗಾಡೀಲಿ ಬಂದರು. ಅವರು ಬಿಟ್ಬಿಟ್ಟು ಹುಡುಗ್ರನ್ನ ಅವರು ಊರಿಗೆ ಹೋದರು ಆಲ್ರೆಡಿ. ಏಕೆಂದರೆ ಅವ್ರ ಮಗನ ನಾಳೆ ಕಾನ್ವೆಂಟ್ ಕಳಿಸ್ಬೇಕಿತ್ತು. ಅದರಿಂದ ನಾವು ಬಂದು ಇಲ್ಲಿ ಇವತ್ತು ಉಚ್ ಗುರುವಾರ ಆಗಿದ್ದ ಕಾರಣ ಉಜ್ರಾಯನ ದೇವಸ್ಥಾನದಲ್ಲಿ ಕಾರ್ತಿಗೆ ಹಚ್ಚಿಸ್ತಾಯಿದ್ರು. ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಬಂದು ಇಲ್ಲಿಗೆ ಬಂದಿದ್ವಿ ದೇವಸ್ಥಾನಕ್ಕೆ. ಇಲ್ಲಿ ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಇಲ್ಲಿ ದೇವಸ್ಥಾನದಲ್ಲಿ ಕಾರ್ತಿಗೆ ಹಚ್ತಾಯಿದ್ರು. ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಇಲ್ಲಿ ಊಟಕ್ಕೆ ಅಂದ್ಬಿಟ್ಟು ಬಂದ್ವಿ. ಆಲ್ರೆಡಿ ಒಂದು ಒಂದು ಸಲ ಕೂತಿದ್ರು ಊಟಕ್ಕೆ. ಅದೆಲ್ಲ ಆಗಲಿ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಊಟ ಮಾಡಿಕೊಂಡು ನಾವು ಕೂಡ ಅಲ್ಲಿಂದ ಹೊರಟು ಬಂದ್ವಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.